ఎల్గూ నమస్కారర్ణాటక రక్షణ వేదిక ఆటో చాలకర ఘటకద వతీయంగా ఆటో తాలూకిన అధ్యక్షరగ వసీం పషారవర అధ్యక్షతీ సదస్యరవంత తాలూకు ఆటో ఘటక ఉపాధ్యక్షరవంత శంకరప్పణవరు ఓర్వాధ్యక్షరవంత ಆಲ್ಮಗಮಣ್ಣನವರು ಪ್ರಧಾನ ಕಾರ್ಯದರ್ಶಿ ಆಗಿರುವಂತಹ ಮುನರಾಜಣ್ಣನವರು ಮತ್ತೊಬ್ಬರು ಅಧ್ಯಕ್ಷರಾಗಿರುವಂತಹ ನಮ್ಮ ತಿಪ್ಪಣ್ಣನವರು ಮತ್ತು ಖಜಾನ್ಸಿಲ್ ರಾಮಚಂದ್ರಣ್ಣನವರು ರಾಮಚಂದ್ರಣ್ಣನವರು ರಾಕೆಟ್ ರಟ್ಟಿ ನಿಪ್ಪಟ್ಟವನ್ನು ಹಾಕೋಬೇಕಿ ನನ್ನ ಸುತ್ತ ಆದ್ದರಿಂದ ಮತ್ತು ಸಂಚಾಲಕರಾಗಿರುವಂತಹ ನಮ್ಮ ಅಕ್ಮಲ್ ಖಾನ್ ಅವರು ಇವರೆಲ್ಲ ಸಹ ಸಹಕಾರದಿಂದ ಇವತ್ತು ಮುಡಬಾಗಿ ನಗರ ಅಂಬೇಡ್ಕರ್ ಭವನದಲ್ಲಿ ಆಟೋ ಚಾಲಕರಿಗೆ ಮುನ್ನೂರು ಜನಕ್ಕೆ ಇನ್ಶೂರೆನ್ಸ್ ಕಾರ್ಡ್ಗಳನ್ನ ನಾವು ಇವತ್ತು ವಿತರಣೆ ಮಾಡಿದ್ದೀವಿ ಈ ಒಂದು ಕಾರ್ಯಕ್ರಮಕ್ಕೆ ಕಾಂಗ್ರೆಸ್ಸಿನ ನಾಯಕರಾಗಿರುವಂತಹ ಆದಿನಾರಾಯಣ ಅಣ್ಣನವರು ಅವರ ಜೊತೆಗೆ ನೀಲ್ಕಂಠಗೋಳ ಅಣ್ಣನವರು ರಾಜೇಂದ್ರ ಅಣ್ಣನವರು ಇನ್ನು ಹಲವಾರು ರಾಮಲಕ್ಷ್ಮಿ ರಾಮಲಿಂಗಾರೆಡ್ಡಿ ಅಣ್ಣನವರು ಎಲ್ಲರೂ ಕೂಡ ಆಗಮಿಸಿದರು ಅದರ ಜೊತೆಗೆ ಬಾಮ್ ನಯಾಜ್ ಅಣ್ಣನವರು ಅದರ ಜೊತೆಗೆ ಆಟೋ ಮೊಬೈಲ್ನ ಮಾಲೀಕರಾಗಿರುವಂತಹ ಫಯು ಅಣ್ಣನವರು ತಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾ ಅಧ್ಯಕ್ಷರಾಗಿರುವಂತಹ ಮೇಡಿವಾಳ ರಾಘವೇಂದ್ರಣ್ಣನವರು ಅದೇ ರೀತಿ ಎಲ್ಲ ಆಟೋ ಚಾಲಕರು ಆಟೋ ಮಾಲೀಕರು ಕಾರ್ಮಿಕರೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದ ಸದಸ್ಯರು ಕರ್ನಾಟಕ ರಕ್ಷಣಾ ವೇದಿಕೆ ಸದಸ್ಯರು ಆಟೋ ಮುಖಂಡರಾಗಿರುವಂತಹ ಮುಂಜಣ್ಣನವರು ಇವರೆಲ್ಲ ಸಹಕಾರದಿಂದ ಇವತ್ತು ನಾವು ಅಂಬೇಡ್ಕರ್ ಭವನದಲ್ಲಿ ಒಂದು ಅದ್ಭುತವಾದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿತ್ತು ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ರ ಭಾಸ್ಕರಣ್ಣನವರು ಎಲ್ಲರೂ ಕೂಡ ಅವ್ರಿಗೆಲ್ಲರೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು ಹೇಳ್ತೀನಿ ಇವತ್ತು ಕಾರ್ಡ್ಗಳನ್ನ ನಮ್ಮ ಮುಳಬಾಗಿ ತಾಲೂಕಿನಲ್ಲಿ ಮೊಟ್ಟ ಮೊದಲದಾಗೆ ನಾವು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಮುನ್ನೂರು ಜನಕ್ಕೆ ಇನ್ಸೂರೆನ್ಸ್ ಕಾರ್ಡ್ಗಳನ್ನ ವಿತರಣೆ ಮಾಡಿದ್ವಿ ಯಾರೂ ಕೂಡ ಈ ಕಾರ್ಯಕ್ರಮ ಮಾಡಿಲ್ಲ ನಾವು ಕಾರ್ಮಿಕರ ಇಲಾಖೆ ಒಂದ ನಮ್ಮ ಕರ್ನಾಟಕ ಸರ್ಕಾರದ ವತಿಯಿಂದ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಯಾಕಪ್ಪ ನಾವು ಈ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ನಿರ್ಧಾರ ಮಾಡಿಕೊಂಡಾಗ ಒಂದು ಆಟೋ ಓಡಿಸ್ತಿರ್ತಾರೆ ಏನಾದರೂ ಓಡಿಸೋವಾಗ ಹೆಚ್ಚು ಕಡಿಮೆ ಆಗೋದು ಬೇಡ ಆಕಸ್ಮಿಕವಾಗಿ ಆಕ್ಸಿಡೆಂಟ್ ಅನ್ನೋದೇ ಆಕಸ್ಮಿಕವಾಗಿ ಆ ಆಕಸ್ಮಿಕವಾಗಿ ಆದಾಗ ಏನಾದರೂ ಪೆಟ್ಟಿಗಳು ಬಿದ್ದಾಗ ಸರ್ಕಾರದಿಂದ ಕಾರ್ಮಿಕರ ಇಲಾಖೆ ವತಿಯಿಂದ ಐವತ್ತು ಸಾವಿರ ರೂಪಾಯಿಂದ ಒಂದು ಲಕ್ಷ ರೂಪಾಯಿ ಆ ಕಾರ್ಡ್ ಇದ್ರೆ ಮಾಡ್ಕೊಂಡಿದ್ರೆ ಆ ಸರ್ಕಾರದಿಂದ ಆ ಅಮೌಂಟ್ ಅನ್ನ ಬಿಡುಗಡೆ ಮಾಡ್ಕೋಬಹುದು ಅದ್ರ ಜೊತೆಗೆ ಏನಾದ್ರೂ ಡೆತ್ ಆದಾಗ ಸತ್ತೋದಾಗ ಏನು ಐದು ಲಕ್ಷ ರೂಪಾಯಿಗಳನ್ನ ಆ ಒಂದು ನಾಮಿ ಯಾರು ಕೊಟ್ಟಿರ್ತೀವಿ ಹೆಂಡತಿ ಆಗಿರ್ಬೋದು ಮಗ ಆಗಿರ್ಬೋದು ತಂದೆ ಆಗಿರ್ಬೋದು ತಾಯಿ ಆಗಿರ್ಬೋದು ಅವರ ಒಂದು ಅಕೌಂಟ್ಗೆ ಅವ್ರ ಕುಟುಂಬಕ್ಕೆ ಐದು ಲಕ್ಷ ರೂಪಾಯಿಗಳನ್ನ ಹಣವನ್ನ ಬರುತ್ತೆ ಅನ್ನೋ ಕಾರಣಕ್ಕೆ ಯಾರು ಕೂಡ ಇಲ್ಲಿ ಸಾಕಾರ ಅಲ್ಲ ಆಟೋ ಡ್ರೈವರ್ ಆಗಿರಬಹುದು ಕಾರ್ಮಿಕ ಆಗಿರ್ಬೋದು ಎಲ್ಲರೂ ಕೂಡ ಸರ್ಕಾರದಿಂದ ಕೊಟ್ಟಿರುವಂತಹ ಒಂದು ಮಾಹಿತಿನ ತಗೊಂಡು ನಾವು ಈ ಒಂದು ಕುಟುಂಬಕ್ಕೆ ತಲುಪಲಿ ಒಂದು ಒಳ್ಳೆಯ ಒಂದು ಕಾರ್ಯಕ್ರಮ ಅಂತ ಹೇಳ್ಬಿಟ್ಟು ಏನೋ ಒಂದು ಅವರ ಬಡ ಕುಟುಂಬಕ್ಕೆ ಆ ಒಂದು ಆಟೋ ಡ್ರೈವರ್ ಮಕ್ಕಳಿಗೆ ವಿದ್ಯಾವಂತರಾಗಬೇಕು ಬೆಳಿಬೇಕು ಬಾಳ್ಬೇಕು ಅನ್ನೋ ಕಾರ್ಯ ಕಾರ್ಯಕ್ರಮದಿಂದ ನಾವು ಈ ಕರ್ನಾಟಕ ರಕ್ಷಣಾ ಆಟೋ ಚಾಲಕರ ವತಿಯಿಂದ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಇದನ್ನು ಯಶಸ್ವಿ ಮಾಡಿ ಕಾರ್ಡ್ಗಳನ್ನು ಕೊಟ್ಟಿದ್ದೀವಿ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ನಾಯಕರು ಭರವಸೆಗಳನ್ನ ನಮಗೆ ಕೊಟ್ಟಿದ್ದಾರೆ ಆದಿನಾರಾಯಣನಾಗಿರ್ಬೋದು ನೀಲ್ಗಟ್ಟೆಗೌಡನ ಆಗಿರ್ಬೋದು ಅವರೊಂದು ಲೈಸೆನ್ಸ್ಗಳನ್ನ ಮಾಡಿಕೊಡ್ತೀವಿ ಆಟೋ ಸಂಬಂಧಪಟ್ಟ ಏನೇ ಇರಲಿ ಕೂಡ ನಮಗೆ ಗಮನಕ್ಕೆ ತನ್ನಿ ನಾವು ಖುದ್ದಾಗಿ ಯಾವುದೇ ನಾವು ಅಮೌಂಟ್ ಅನ್ನ ಅವರಿಗೆ ಪಡೆಯೋದಿಲ್ಲ ನಾವು ನಮ್ಮ ದುಡ್ಡಿನ ಒಂದು ಮುಖಾಂತರ ತಮಗೆ ನಾವು ಮಾಡಿಕೊಡ್ತೀವಿ ಅಂತ ಹೇಳಿದ್ರು ಅವ್ರಿಗೆ ನಿಜವಾಗ್ಲೂ ಕೂಡ ನಾನು ಧನ್ಯವಾದಗಳು ಹೇಳ್ತೀನಿ ಇದೇ ರೀತಿ ಮುಂದಿನ ದಿನಗಳಲ್ಲಿ ನಮಗೆ ಸದಾ ಸಪೋರ್ಟ್ ಆಗಿರಲಿ ಅಂತ ಸಂದರ್ಭದಲ್ಲಿ ಹೇಳ್ತಾ ಇವತ್ತು ಕಾರ್ಯಕ್ರಮಕ್ಕೆ ಮಾಧ್ಯಮ ಮಿತ್ರರು ಪತ್ರಕರ್ತರು ಎಲ್ಲರೂ ಹಲವಾರು ನಾಯಕರು ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಅದೇ ರೀತಿ ದಾಪಗಳು ಎಲ್ಲ ಮಾಡ್ಕೊಳ್ತೀನಿ ಅಂತ ಹೇಳಿದರೆ ಅವ್ರಿಗೆಲ್ಲರೂ ಕೂಡ ಧನ್ಯವಾದಗಳು ಹೇಳ್ತಾ ಕೆಲಸಗಳನ್ನು ಮಾಡ್ಕೊಳ್ಳಿ ಅಂತ ಸಂದರ್ಭ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ನಮ್ಗೆ ಸಹಕಾರ ಕೊಟ್ಟಿರುವಂತಹ ಎಲ್ಲರಿಗೂ ಕೂಡ ನಾನು ಹೃತ್ಪೂರ್ವಕ ಧನ್ಯವಾದ ಹೇಳ್ತೀನಿ ಯಾಕೆಂದ್ರೆ ಹುಟ್ಟು ಉಚಿತ ಸಾವು ಖಚಿತ ಹುಟ್ಟಿದ ಮೇಲೆ ಏನಾದ್ರೂ ಒಬ್ಬ ಮನುಷ್ಯ ಒಂದೊಬ್ಬ ಮನುಷ್ಯನಿಗೆ ಸಹಾಯ ಮಾಡಬೇಕು ಯಾವಾಗ ಇರ್ತೀವೋ ಯಾವಾಗ ಹೋಗ್ತಿವೋ ಗೊತ್ತಿಲ್ಲ ಆದ್ರಿಂದ ಎಲ್ಲರನ್ನೂ ಹೊಂದಾಣಿಕೆ ತಗೊಂಡು ಎಲ್ಲ ಒಂದ ತಾಯಿಯ ಮಕ್ಕಳಂತೆ ನಾವೆಲ್ಲರೂ ಕೂಡ ಬದುಕಿ ಬಾಳೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇನ್ನೆರಡು ಮಾತನ್ನ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ನಮ್ಮ ನಯ ಜನರು ಪ್ರೋತ್ಸಾಹ ಮಾಡಿ ಅವರು ಕೂಡ ಒಂದು ಇಪ್ಪತ್ತರಿಂದ ಮೂವತ್ತು ಜನ ಅವರು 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 ಕಡೆಯಿಂದ ಕೊಟ್ಟಿದ್ದಾರೆ ಇನ್ಸೋನ್ಸ್ ಮಾಡ್ಕೊಂಡು ನಂದು ಸಪೋರ್ಟ್ ನಿಮ್ಗೆ ಇರ್ತಾರೆ ಅಂತ ಹೇಳ್ಬಿಟ್ಟು ಅವರು ಅವರು ಕೂಡ ಭಗವಂತನ ಆಶೀರ್ವಾದ ಸದಾ ಇಲ್ಲಿ ಅಂತ ಹೇಳ್ತಾ ನಮ್ಮ ಆದ್ರೆ ಹಿಂದೆನೆ ಡ್ರೈವರ್ ಒಬ್ಬರು ಆಧಾರ್ ಕೊಟ್ರೆ ಮತ್ತೊಬ್ಬರು ಆಧಾರ್ ಕಾರ್ಡ್ ಕೊಡಲ್ಲ ಲೈಸೆನ್ಸ್ ಫೋಟೋ ಈ ದಯವಿಟ್ಟು ಇದನ್ನು ಮಾಡಕ್ ಹೋಗ್ಬೇಡ್ರಿ ನಾವು ನಿಮ್ಮ ಪರವಾಗಿ ಇದ್ದೇವೆ ನಿಮ್ಮ ಏನೋ ಒಂದು ಹೆಚ್ಚು ಕಡಿಮೆ ಮಾಡಬೇಕು ಮಂಜಣ್ಣ ಆಗಲು ನಾವಾಗ್ಲು ಪ್ರಯಾಣ ಆಗಿರಬಹುದು ಬಸಿಮಣ ಆಗಿರ್ಬೋದು ಎಲ್ಲರೂ ಕೂಡ ನಿಮ್ ಜೊತೆಗಿದ್ದು ಒಂದು ಒಳ್ಳೆ ಕಾರ್ಯಕ್ರಮ ಹೋಗೋಣ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಈ ಎರಡು ಮಾತನ್ನು ಮಾತಾಡಲಿಕ್ಕೆ ಅವಕಾಶ ಮಾಡ್ಕೊಟ್ಟ ಮಾಧ್ಯಮ ಮಿತ್ರರಿಗೆ ಪತ್ರಕರ್ತರಿಗೆ ನಮ್ಮ ಎಲ್ಲ ಆಟೋ ನಾಯಕರಿಗೆ ಎಲ್ರಿಗೂ ಕೂಡ ಒಂದ್ ಸುತ್ತ ನನ್ನ ಈ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಮತ್ತೆ ನಮಸ್ಕಾರ